ಈಗ ಏನೋ ಮಾಡೋದ ಮಾಡಿ ಖುಲ್ಲಾ ಮಾಡಿಬಿಡಣ, ಮಾತಾಡೋ ಹೊತ್ನ್ಯಾಗ ಇದು ಮಾಡಕ್ ಹೋಗ್ಬೇಡ್ರಿ.
ಹಲೋ, ಈಗ ಕರೆಕ್ಟ್ ಐತ್ರ?
ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮಕ್ಕಣಾಪುರ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಸೋಮಲಿಂಗನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಸೋಮಲಿಂಗನ ಕೈಯೊಳಗ ಸಾನಿಯ ಬೇರಾಗಿ ಸೌದು ಶ್ರೀಗಂಧದ ಕೊಡ್ಡಾಗಿ ನವುದು ಧರ್ಮ ರಕ್ಷಣೆಗಾಗಿ ಧರೆಗಿಳಿದು ಬಂದಿರತಕ್ಕಂಥ ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲೆ ಕಲ್ಲ ಗದ್ದಿಗೆಯನ್ನ ಮಾಡಿ ಮುಳ್ಳಿನ ಹಾಸಿಗೆಯನ್ನ ಮಾಡಿ ಹಗ್ಗ ಕೋಲನಿಲ್ಲದೆ ಅಂತರ್ಲೆ ಡೇರಿ ಹೊಡೆದು ತಪಸ್ಸಿರಿ ಮಾಡಿರ್ತಕ್ಕಂಥ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಹನಿ ಹೆಚ್ಚಿ ಮನೆಯು ಅದೇ ಮುತ್ತಾಣ ಎಡಕ್ಕೆ ಮಠವನ್ನು ಕಟ್ಟಿ ನನ್ನ ಸಂಘಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸಿದ್ಧರತ್ನ ಶ್ರೀ ಶ್ರೀ ಮಣಮಿ ಮಳಗುಣ ಮುತ್ತರ ಪಾದಕ್ಕೂ ಕೂಡ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಕೋಲಾರ ತಾಲೂಕಿನ ಸುಕ್ಷೇತ್ರ ಕಲಬುರಗಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ನೊಂದ ಬಂದ ಭಕ್ತರ ಬಂಧನ ಬಿಡಿಸಿರ್ತಕ್ಕಂಥ
ಯಾರಿವ? ಸಲ್ಲಿಸುತ್ತಾ ಹೌದು. ಯಾರಿವ? ಹೌದು. ಯಾರಿವ? ಮನೆದು ಹೌದು. ಹೌದು. ಸಲ್ಲಿಸುತ್ತಾ ಯಾವರಿವ? ಯಾರಿವ? ಹೌದು.
ಮಳಸ್ವಾಮಿ ಮುತ್ತನ ಪಾದಚರಣ ಕಮಲಗಳಲ್ಲಿ ಕರಗಳನ್ನು ಜೋಡಿಸಿ ಯಾವ ಬೆಳಗಾವಿ ಜಿಲ್ಲಾ
ಜೋಡಿಸಿ ಗೋಕಾಕ ತಾಲೂಕಿನ
ಗೋಕಾಕ ತಾಲೂಕಿನ ಸುಕ್ಷೇತ್ರ
ದಂಡಾಪುರ ಗ್ರಾಮದಲ್ಲಿ
ದಂಡಾಪುರ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ
ಯಾರಿವ?
ಆರ್ಯಾಣ ಸಿದ್ಧ ಮಲಕಾರ ಸಿದ್ಧ ಆದಿಶಕ್ತಿ ಯಾರು?
ಲಕ್ಕಮ್ಮ ದೇವಿ.
ಜಗದ ಕರ್ತನ ರಾಣಿ ಜಗದಂಬನ ರಮಣಿ.
ಹೌದು.
ಶಕ್ತಿ ಅವತಾರನೆಂದು ನೀ ಬಲು ಜಾಣಿ.
ಹೌದು.
ಸತ್ತ ಗಂಡನ ಪ್ರಾಣ ಪಡೆದಾಳ ಶರಣಿ.
ಹೌದು.
ಇದೇ ಗ್ರಾಮದಲ್ಲಿ ವಾಸ ಮಾಡಿನಿ ವಾಸ ಮಾಡಿನಿ ಅನಿಸಿಕೊಂಡಿರ್ತಕ್ಕಂಥ ನವ ಆದಿಶಕ್ತಿ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಯಾರು? ಹೌದು. ಸಲ್ಲಿಸುತ್ತಾ
ಇದೇ ಗ್ರಾಮದಲ್ಲಿ ನೆರೆ ಹೊರೆ ಹಳ್ಳಿನಿಂದ ಡೊಳ್ಳಿನ ಪದ್ಯಗಳ ಕೇಳಲಿಕ್ಕೆ ಬಂದಿರತಕ್ಕಂಥ
ಯಾರ್ಯಾರಿವ?
ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಶರಣ ಸಂತರಿಗೂ ಜಟ್ಟ ಮಟ್ಟದವರಿಗೂ
ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೂ
ಎಲ್ಲ ಗುರು ಹಿರಿಯರಿಗೂ ಕೂಡ ಸರಜೋಡಿ ಹಾಡಲಿಕ್ಕೆ ಬಂದಿರತಕ್ಕಂಥ ಕಲಾವಿದರಿಗೂ ಕೂಡ ಯಾವ ಹಳ್ಳಿಯಿಂದ ದಿಲ್ಲಿವರೆಗೂ
ಹೌದು. ಹೌದು. ಸುದ್ದಿ ಮುಟ್ಟಿಸುವ
ಸುದ್ದಿ ಮುಟ್ಟಿಸುವ ಕಲಾವಿದರನ್ನ ಬೆಳೆಸುವಂತ ಯೂಟ್ಯೂಬಿನ ಅಣ್ಣಗಳಿಗೂ ಕೂಡ ಕಲಬುರಗಿ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹೌದು. ಸಲ್ಲಿಸುತ್ತಾ ಹಾ, ಯಾಕ್ರಿವ?
ಅದಕ್ಕೆ ಮುದುಕು ಅಣ್ಣ. ಯಾಕಪ್ಪ ಅಂತಂದ್ರೆ ಈ ಗ್ರಾಮದ ಹಿರಿಯರು ಬಹಳ ಚಂದ ವಿಚಾರ ಮಾಡಿ ವಿಶ್ವಾಸದಿಂದ ಎರಡು ಮ್ಯಾಳಗಳನ್ನ ಕರೆಸ್ಯಾರ ಇಲ್ಲಿ.
ಹೌದು. ಅವು ಯಾವ್ಯಾವು, ಹೆಂಗ್ಯಾಂಗ?
ಅವು ಯಾವ್ಯಾವಪ್ಪ ಅಂತಂದ್ರ ವಿಜಯಪುರ ಜಿಲ್ಲಾ ಕೋಲಾರ ತಾಲೂಕಿನ ಸುಕ್ಷೇತ್ರ ಕಲಬುರಗಿ ಗ್ರಾಮದಲ್ಲಿ ಅಮೋಘ ಸಿದ್ದೇಶ್ವರ ಬಾಲಕ ಡೊಳ್ಳಿನ ಗಾಯನ ಸಂಘ ಒಂದು.
ಯಾವ ಇದು ನಮ್ಮ ಟೀಮ್.
ನಿಮ್ಮ ಇನ್ನೊಂದು ಯಾವ್ದಪ್ಪ ಅಂತಂದ್ರ
ಇನ್ನೊಂದ್ ಯಾವ್ದ್ರಿ?
ಯರಗಟ್ಟಿ ತಾಲೂಕಿನ
ಬೆಳಗಾವಿ ಜಿಲ್ಲೆಯ
ಮುಗುಳಾಳ ಗ್ರಾಮದ ಮಾಳಿಂಗೇಶ್ವರನ ಡೊಳ್ಳಿನ ಗಾಯನ ಸಂಘ ಇನ್ನೊಂದು.
ಇದು ನಮ್ಮ ಅಪಾತಿಥ್ಯ ಟೀಮ್ ರೀ.
ಹೌದಿಲ್ಲ?
ಹೌದು.
ಅದಕ್ಕ ಇವು ಎರಡೂ ಕಲಾ ಸಂಘದೊಳಗ ಏನಾದ್ರೂ ತಪ್ಪು ತಡೆಗಳಾದ್ರೂ ಆಗಬಹುದು ಮುದುಕು ಅಣ್ಣ.
ನಾ ಏನಂತೇನೆ ಬಾಯಿ, ತಪ್ಪ ಯಾಕಕ್ಕಾವು?
ತಪ್ಪು ಯಾಕಕ್ಕ?
ಅವರು ಅಂದಾರ, ನೀವು ಅನ್ನೋದ.
ಹೌದು.
ತಪ್ಪ ಯಾಕಕ್ಕಾವು? ಪುಕ್ಸಟ್ಟೆ ಬಂದಿರಿ.
ಮುದುಕು ಅಣ್ಣ.
ಹೌದಲ್ರಿ, ಅವರು ಹೇಳಿಗ್ಯಾರ.
ಯಾಕಪ್ಪ ಅಂತಂದ್ರ ಒಂದು ಮಾತು ಹೇಳ್ತೀನಿ ನಿನಗ.
ಹಾ.
ಪುಗ್ಸೆಟ್ಟು ನಾ ಏನು ಬಂದಿಲ್ಲ ಇಲ್ಲಿಗೆ.
ಹೌದು.
ಯಾಕಪ್ಪ ಅಂತಂದ್ರ ದಿನಂಪ್ರತಿ ಎಡಬಿಡದ ಕಾರ್ಯಕ್ರಮ ನಡೆಯುವುದರಿಂದ ಮಾತಾಡ್ತಕ್ಕಂತ ಮಾತಿನಲ್ಲಿ, ಭಾಷಾಡ್ತಕ್ಕಂತ ವಾದ್ಯದಲ್ಲಿ ಏನಾದ್ರೂ ಅಲ್ಪ ದೋಷ ಆಗಬಹುದು.
ಹೌದಾ? ಹಾ. ಹೌದು.
ಯಾವ ರೀತಿ ನಿಮ್ಮ ಮನೆ ಒಳಗ ನಿಮ್ಮ ಮಗು ತಪ್ಪು ಮಾಡಿದಾಗ ತಪ್ಪನ್ನ ಬದಿಗಿಟ್ಟ ಆ ಮಗುವಿನ ಹ್ಯಾಂಗಪ್ಪಿ ಮುದ್ದಾಡ್ತೀರ್ಲ, ಆ ರೀತಿ ಎರಡೂ ಕಲಾ ಸಂಘದೊಳಗ ಏನಾದ್ರೂ ತಪ್ಪು ತಡೆಗಳಾದ್ರ ಅಪ್ಪಗೋಬೇಕಂತ ದೈವಕ್ಕೆ ಕೈ ಮುಗಿದ ಕೇಳ್ತೀನಿ.
ಬದಿಗಿಟ್ಟು ಹೌದು. ಆಯ್ತು.